ನಮಸ್ಕಾರ ಎಲ್ಲರಿಗೂ. ಹೊಸ ಚಿತ್ರ, ಹೊಸ ಫಿಲ್ಮ್, ಅದೇ ನಮ್ಮ ಕಾಲಿವುಡ್ ಹೀರೋಯಿನಿ, ನಮ್ಮ ಭಾರತೀಯ ಚಿತ್ರರಂಗದಲ್ಲಿ ಎಲ್ಲ ಭಾಷೆಯಲ್ಲಿ ಪಂಚಭಾಷೆ ತಾರೆ ನಯನತಾರ ಅವರು. 73 ವಯಸ್ಸು ಅವರಿಗೆಲ್ಲ ಸರ, 73 ವಯಸ್ಸು ಅವರು ಬಿಗ್ ಸ್ಟಾರ್ಗಳ ಸಿನಿಮಾದಲ್ಲಿ ನಮ್ಮ ನಯನತಾರ ಅವರು ಈ ಆ್ಯಕ್ಟ್ ಮಾಡ್ತಾ ಇದ್ದಾರೆ. ಅದು ಯಾರಪ್ಪ, ಯಾರದಪ್ಪ ಅಂತಂದರೆ ಸಿನಿಮಾ ಹೇಳ್ತಾರೆ ಅಂದರೆ ಅದು ಯಾರದಪ್ಪ ಅಂತಂದರೆ ನಮ್ಮ ಮೋಹನ್ ಲಾಲ್ ಅವರು ಹಾಗೂ ಮಮ್ಮೂಟಿ ಅವರು ಮುಖ್ಯ ಭೂಮಿಕೆಯಲ್ಲಿ ಅವರು ಬಿಗ್ ಸ್ಕ್ರೀನ್ ಮೇಲೆ ಅವರು ದೊಡ್ಡ ಪಾತ್ರದಲ್ಲಿ ಅಭಿನಯಿಸಕತ್ತಾರ, ದೊಡ್ಡ ಪಾತ್ರದಲ್ಲಿ ಅಭಿನಯಿಸಕತ್ತಾರ. ಅವರ ಮಧ್ಯದಲ್ಲಿ ಒಂದು ನಯನತಾರ ಅವರು, ಅವರ ಮಧ್ಯದಲ್ಲಿ ಒಂದು 73 ವಯಸ್ಸಾದರೂ ಇನ್ನೂ ಎನರ್ಜಿ ಇನ್ನೂ ಇನ್ಕ್ರೀಸ್ ಜಾಸ್ತಿನೇ ಆಗ್ತಾ ಇದೆ. ನಮ್ಮ ಮೋಹನ್ ಲಾಲ್ ಅವರು ಮತ್ತು ಮಮ್ಮೂಟಿ ಅವ್ರದ್ದು ಸಿಕ್ಕಾಪಟ್ಟೆ ಎನರ್ಜಿ ಮತ್ತು ಅವರ ಸಿನಿಮಾಗಳು ಸೂಪರ್ ಹಿಟ್ ಎಲ್ಲ ನಿಮ್ಗೆ ನೋಡಿರ್ಬೋದು. ಕಾಲಿವುಡ್ ಸಿಕ್ಕಾಪಟ್ಟೆ ಸಿನಿಮಾ ಸೂಪರ್ ಹಿಟ್. ಈಗ ನಮ್ಮ ಕಾಲಿವುಡ್ ಹೀರೋಯಿನ್ ನಮ್ಮ ನಯನತಾರ ಅವರು ಈ ಒಂದು ಸಿನಿಮಾದಲ್ಲಿ ಒಂದು ಅಭಿನಯಿಸಕತ್ತಾರ. ಈ ಒಂದು ಯಾರ ನಿರ್ದೇಶನಪ್ಪ ಅಂತ ಎಲ್ಲ ಕೇಳ್ತಿರ್ಬೋದು. ನಮ್ಮ ಮಹೇಶ್ ನಾರಾಯಣ್ ಅವರ ಈ ಒಂದು ಸಿನಿಮಾದಲ್ಲಿ ಆ್ಯಕ್ಷನ್ ಕಟ್ ಹೇಳ್ಯಾರ ಅವರು. ಈ ಸಿನಿಮಾದ ಹೆಸರು ಏನಪ್ಪ ಅಂತಂದ್ರೆ ಅಷ್ಟು ಅಲ್ಟಿಮೇಟ್ ಆಗಿದೆ, ಸೂಪರ್ ಹಿಟ್ ಆದಂಥ ಈ ಒಂದು ಸಿನಿಮಾ ಟೈಟಲ್ ಹಾಗೆ ಐತಿ. ಇನ್ನೇ ಸದ್ಯದಲ್ಲಿ ಒಂದು ಸಿನಿಮಾದ ಅಪ್ಡೇಟ್ ಅಂಕರ್ ಹೊರಗೆ ಬೀಳ್ತೈತಿ. ಯಾವಾಗ ಬೀಳ್ತೈತಿ, ಯಾವಾಗ ಬೀಳಂಗಿಲ್ಲ ಎಲ್ಲವನ್ನೂ ಪಿನ್ ಟು ಪಿನ್ ಹೇಳ್ತೀನಿ ಅಂತ ಹೇಳ್ತೀನಿ. ಈಗ ನಮ್ಮ ಮೋಹನ್ ಲಾಲ್ ಮತ್ತು ಮಮ್ಮೂಟಿ ಅವರ ಮುಖ್ಯ ಭೂಮಿಕೆಯಲ್ಲಿ ತಯಾರಾದಂಥ ಈ ಒಂದು ಸಿನಿಮಾ ಮತ್ತು ಇವರ ಮಧ್ಯದಲ್ಲಿ ನಮ್ಮ ನಯನತಾರ ಅವರು ಎಂಟ್ರಿ ಕೊಟ್ಟರ, ಅವರು ಹೀರೋಯಿನ್ ಆಗಿ ಎಂಟ್ರಿ ಕೊಟ್ಟರ. ಅವರ 73 ವಯಸ್ಸಲ್ಲಿ ಇವನು ಈ ಒಂದು ಹೆಜ್ಜೆ ಹಾಕಕ್ಕೆ ರೆಡಿ ಆದಾರ ಅಂತ ಹೇಳ್ತೀನಿ. 73 ವಯಸ್ಸು ಅಂತಂದ್ರೆ ಇವ್ರಿಗೆ 73 ಆಗ್ಯಾವ, ಮತ್ತು ಇನ್ನು ನಮ್ಮ ನಯನತಾರ ಅವರಿಗೆ ಇನ್ನೂ ವಯಸ್ಸಾಗಿಲ್ಲ ಅಂತ ತಿಳ್ಕೊಂಡ್ರು. ಮತ್ತು ಇದು ವಯಸ್ಸು ಆಗ್ಯಾವು ಮತ್ತು ಅವರಿಗೆ ಇದು ಇಂದ ತಿಳ್ಕೊಂಡ್ರು, ಮತ್ತು ಇವರಿಗೆ 73 ಆಗ್ಯಾವ ಅಂತ ನೀವು ತೊಗೊಂಡ್ರು ಇಲ್ಲ ಅಂತ ಹಂಗೇನಿಲ್ಲ. ಈಗ 73 ವಯಸ್ಸಾದವರಿಗೆ ಅಂದ್ರೆ ಅವು ಇನ್ನೂ ಎನರ್ಜಿ ಇನ್ನೂ ಜಾಸ್ತಿನೇ ಇದೆ. ನಮ್ಮ ಮೋಹನ್ ಲಾಲ್ ಮತ್ತು ಮಮ್ಮೂಟಿ ಅವರ ಈ ಒಂದು ಸಿನಿಮಾಗೆ ಒಂದು ಹೀರೋಯಿನ್ ಆಗಿ ಒಂದು ಹೆಜ್ಜೆ ಇಡಕ್ಕೆ ಇನ್ನೇನು ಕೆಲವೇ ದಿನದಲ್ಲಿ ಬಂದಾರ ಅವರು. ಇನ್ನೇನು ಕೆಲವೇ ದಿನಗಳಲ್ಲಿ ಈ ಒಂದು ಸಿನಿಮಾದ ಅಪ್ಡೇಟ್ ಹಾಕಿ ಹೊರಬೀಳೋದು ಅಂತ ಹೇಳ್ತೀನಿ. ಈಗ ಈ ಸಿನಿಮಾದ ಟೈಟಲ್ ಏನಪ್ಪ ಅಂತ ನಿಮ್ಮೆಲ್ಲ ತಲೆಯಲ್ಲಿ ಓಡ್ತಾ ಇರ್ಬೋದು. ಯಾವುದಪ್ಪ ಅಂತಂದರೆ MMMN ಈ ಸಿನಿಮಾದ ಹೆಸರಾಗಿರ್ತೈತಿ. ಈ ಒಂದು MMMN ಈ ಒಂದು ಸಿನಿಮಾ ಟೈಟಲ್ ಈ ಒಂದು ವಿಚಿತ್ರವಾಗಿದ್ರಪ್ಪ ಅಂದ್ರೆ ಈ ಒಂದು ಸಿನಿಮಾ ಟೈಟಲ್ ಹಾಕಿದ್ರೆ ಸೂಪರ್ ಹಿಟ್ ಆಗೈತೆ. ಯಾಕಂದ್ರೆ ನೀವೆಲ್ಲ ನೋಡಿರ್ಬೋದು, ನಮ್ಮ ರಾಜಮೌಳಿ ಸರ್ ಅವರ ನಿರ್ದೇಶನದಲ್ಲಿ ಮೂಡಿ ಬಂದಂಥ ಸಿನಿಮಾ ನಮ್ಮ ಜೂನಿಯರ್ NTR ಹಾಗೂ ನಮ್ಮ ಅಲ್ಲು ಅರ್ಜುನ್ ಅವರ ಸಿನಿಮಾ ನೋಡಿರ್ಬೋದು. ಯಾಕಂದರೆ RRR cinema, RRR cinema ಯಾವ ರೀತಿ, ಯಾಕೆ RRR ಅಂತಂದ್ರೆ ಯಾವ ರೀತಿ ಕ್ರೇಜ್ ಹುಟ್ಟಾಕೈತಿ, ಯಾವ ರೀತಿ ಸಿನಿಮಾ ಐತೈತಿ ಎಲ್ಲರಿಗೂ ಗೊತ್ತೈತಿ. ಈಗ ಅದೇ ರೀತಿಯಲ್ಲಿ ಒಂದು ಸಿನಿಮಾ ಬರಾಕೈತಿ. ಯಾವುದಪ್ಪ ಅಂತಂದರೆ MMMN. ಈ ಒಂದು ಸಿನಿಮಾದ ಟೈಟಲ್ ಹಾಕಿದ್ರೆ ಹೀಗಾಯ್ತು ಅಂತ ಹೇಳಿದ್ರೆ ಅಷ್ಟು ಅಲ್ಟಿಮೇಟ್ ಆದಂಥ ಈ ಒಂದು ಟೈಟಲ್ ಆಗೈತಿ. ಇನ್ನು ಸದ್ಯದಲ್ಲಿ ಒಂದು ಸಿನಿಮಾದ ಅಪ್ಡೇಟ್ ಹಾಕಿದ್ರೆ ಹೊರಗೆ ಬೀಳ್ತೈತಿ. ಯಾವ ರೀತಿ ಕ್ರೇಜ್ ಹುಟ್ಟಾಕತ್ತೆ, ಯಾವ ರೀತಿ ಕ್ರೇಜ್ ಹುಟ್ಟಾಕಲ್ಲ ಅನ್ನೋರು ಎಲ್ಲವನ್ನೂ ನಾವೆಲ್ಲ ಸ್ವಲ್ಪ ಬಿಡುಗಡೆ ಆಗೋರು ಕಾಯಲೇಬೇಕು. ಈಗ ಟೀಸರ್ ಆಗಿರ್ಬೋದು, ಸಾಂಗ್ಸ್ ಆಗಿರ್ಬೋದು, ಮತ್ತು ಟ್ರೈಲರ್ ಆಗಿರ್ಬೋದು, ಸಿನಿಮಾದ ಅಪ್ಡೇಟ್ ಏನೈತಪ್ಪ ಅಂದ್ರೆ ಎಲ್ಲವನ್ನೂ ಹೇಳ್ತೀನಿ ಅಂತ ಹೇಳ್ತೀನಿ. ನಮಗೆ ಬಂದಿರೋ ಮಾಹಿತಿ ಪ್ರಕಾರ ಹೇಳಬೇಕಪ್ಪ ಅಂತಂದ್ರೆ ನಮ್ಮ ನಯನತಾರ ಅವರು ಈ ಒಂದು MMMN ಸಿನಿಮಾದಲ್ಲಿ ಈ ಒಂದು ಸಿನಿಮಾದ ನಾಯಿಕೆಯಾಗಿ ಅಭಿನಯಿಸಕತ್ತಾರೆ. ಸದ್ಯದಲ್ಲಿ ಒಂದು ಸಿನಿಮಾದ ಅಪ್ಡೇಟ್ ಹೊರಗೆ ಬರುತ್ತೆ ಅಂತ ಹೇಳ್ತೀನಿ. ಸದ್ಯದ ಯಾವುದೇ ಅಪ್ಡೇಟ್ ಬಿಟ್ಟರು ನಿಮಗೆಲ್ಲವನ್ನು ಹೇಳ್ತೀನಿ ಅಂತ ಹೇಳ್ತೀನಿ. ಓಕೆ ಸರ್, ನಾ ಏನ್ರ ತಪ್ಪು ಮಾತಾಡಿದ್ದಪ್ಪ ದಯವಿಟ್ಟು ಯಾರು ತಪ್ಪು ಎಸಕೋಬಿಡ್ರಿ. ಹಂಗೇನಾರ ತಪ್ಪು ಮಾತಾಡಿದ ಅನಿಸಿತ್ತಪ್ಪ ಅಂದ್ರೆ ಎಲ್ಲರೂ ಕ್ಷಮೆ ಕೇಳ್ತೀನಿ. ಮತ್ತೊಂದು ವಿಡಿಯೋ ಸಿಗ್ತಾರೆ, ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಬನ್ನಿ ಸರ್.